Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ಟೈಮ್ ಕರೆಕ್ಟಾಗಿ 8 ಗಂಟೆ. ಇವಾಗ ಆಗಲೇ ಪ್ಯಾಕಿಂಗ್ ಆಗಿದೆ, ಪೂಜೆ ಕೂಡ ಆಯಿತು, ಪೂಜೆನೂ ಆಗಿದೆ. ಮತ್ತು ದೇವ್ರಿಗೆ ಎಡಿನೂ ಕೂಡ ಇಕ್ಕಿದ್ದೀವಿ. ಮೊಸರು ಬುತ್ತಿ, ಚಪಾತಿ, ಪಲ್ಯ, ಎರಡು ಥರ ಪಲ್ಯ ಮಾಡ್ಕೊಂಡಿದ್ದೆ. ಎರಡು ಥರ ಪಲ್ಯನೂ ಕೂಡ ಇಟ್ಬಿಟ್ಟು ಎಡೆ ಇಕ್ಕಿದ್ದೀನಿ ದೇವ್ರಿಗೆ. ನೈವೇದ್ಯ ನಮ್ಮ ಕಡೆ ಎಡೆ ಅಂತ ಹೇಳ್ತೀವಿ, ಆಯಿತಾ? ಸೊ ಇಟ್ಟಿದ್ದೀವಿ. ಈಗ ತೊಗೊಂಡೋಗೋದಕ್ಕೆ ಏನೇನು ಬೇಕೋ ಅದೆಲ್ಲ ಈ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಏನೇನು ಹಾಕಿದ್ದೀನಿ ಮತ್ತು ಏನಂತ ಹೇಳ್ಬಿಟ್ಟು ಹೇಳ್ತೀನಿ. ಈ 10 ಗಂಟೆ ಹಂಗೆ ನಾವು ಮನೆ ಬಿಡ್ತೀವಿ. 11 ಗಂಟೆ ಟ್ರೈನಿಗೆ ಹೋಗ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀವಿ. ಇಲ್ಲಿಂದ ಹುಬ್ಳಿಗೆ ಹೋಗಿ, ಹುಬ್ಳಿಯಿಂದ ಮಾರ್ಕಂಪುರಂ, ಮಾರ್ಕಂಪುರಮಿಂದ ಶ್ರೀಶೈಲಂ ಬಸ್ಸು. ಸೊ ಈ ಥರ ಇರುತ್ತೆ ಜರ್ನಿ. ಕಂಟಿನ್ಯೂ ಆಗಿ ನೋಡಿ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆಯಿತಾ? ಬನ್ನಿ. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ನಮ್ಮ ದಾವಣಗೆರೆ ರೈಲ್ವೆ ಸ್ಟೇಷನಿಂದ. ಇವಾಗ ದಾವಣಗೆರೆ ರೈಲ್ವೆ ಸ್ಟೇಷನಲ್ಲಿ ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ಇಲ್ಲಿಂದ ಹುಬ್ಳಿಗೆ ಹೋಗಬೇಕು. ನಮಗೆ ಡೈರೆಕ್ಟಾಗಿ ಇಲ್ಲಿಂದ ಮಾರ್ಕಂಪುರಕ್ಕಾಗಲಿ ಅಥವಾ ಶ್ರೀಶೈಲಕ್ಕಾಗಲಿ ಟ್ರೈನ್ ಇಲ್ಲ. ಶ್ರೀಶೈಲಕ್ಕೆ ಹೋಗ್ಬೇಕಂದ್ರೆ ನಾವು ಮಾರ್ಕಂಪುರಕ್ಕೆ ಹೋಗೇ ಹೋಗಬೇಕು, ಇಲ್ಲಾಂದರೆ ನಂದಿಯಾಲ ಅಂತ ಬರುತ್ತೆ, ಅಲ್ಲಿಂದ ಹೋಗಬೇಕಾಗತ್ತೆ. ನಾವಿಲ್ಲಿ ಹೋಗ್ತಾ ಇರೋದು ಮಾರ್ಕಂಪುರಕ್ಕೆ. ಸೊ ಮಾರ್ಕಂಪುರಕ್ಕೆ ಹೋಗ್ಬೇಕಂದ್ರೆ ನಾವು ಇಲ್ಲಿಂದ ಹುಬ್ಳಿಗೆ ಹೋಗಬೇಕು, ಇಲ್ಲ ಹೊಸಪೇಟೆ, ಇಲ್ಲ ಬಳ್ಳಾರಿ. ಸೊ ಈ ಥರ ಸ್ಟಾಪ್ಸ್ ಇದಾವೆ. ಇಲ್ಲಾಂದರೆ ಗದಗಿಂದನೂ ಕೂಡ ನೀವು ರೀಚ್ ಆಗ್ಬೋದು. ನಾವೀಗ ಹೋಗ್ತಾ ಇರೋದು ಹುಬ್ಳಿ ಸ್ಟೇಷನಿಗೆ. ಸೊ ಹುಬ್ಳಿ ಸ್ಟೇಷನ್ಗೆ ಹೋಗ್ಬೇಕಂದ್ರೆ ನಾವು ದಾವಣಗೆರೆಯಿಂದ ಹುಬ್ಳಿಗೆ ಹೋಗಬೇಕು. ಹಾಗಾಗಿ ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ನಾನು, ಅಮ್ಮ, ಅಜಯ್ ಮೂರು ಜನ ಫಸ್ಟು ನಾವು ಲಗೇಜ್ ತೊಗೊಂಡು, ಎರಡು ಲಗೇಜ್ ಮಾಡ್ಕೊಂಡಿದ್ವಿ. ಒಂದು ಲಗೇಜ್ ತೊಗೊಂಡು ನಾವು ಆಟೋದಲ್ಲಿ ಬಂದ್ವಿ. ಇನ್ನೊಂದು ಲಗೇಜು ಮತ್ತು ನಮ್ಮ ಮನೆಯವರು ಹಾಗೆ ನನ್ನ ಮಗಳು ಅವರು ಸ್ಕೂಟಿಲಿ ಬಂದರು. ಮತ್ತು ಸ್ಕೂಟಿ ತೊಗೊಂಬಂದು ನಾವು ಇಲ್ಲೇ ರೈಲ್ವೆ ಸ್ಟೇಷನಲ್ಲೇ ಇಟ್ಬಿಟ್ಟು, ಅಂದರೆ ಒಂದು 5 ಡೇಸ್ ನಾವು ಬರಲ್ವಲ್ಲ, ಅಲ್ಲಿವರೆಗೂ ಇಲ್ಲೇ ವೇಟಿಂಗಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಇಲ್ಲೇ ಇಡೋಣ ಅಂತ ಹೇಳಿ ಗಾಡಿನೂ ಕೂಡ ಜೊತೆಗೆ ತೊಗೊಂಬಂದ್ವಿ. ಗಾಡಿನ ಇಲ್ಲಿ ಬಿಟ್ಬಿಟ್ಟು ನಾವೀಗ ಹುಬ್ಳಿ ಕಡೆ ಹೋಗಬೇಕು. ಇಲ್ಲಿ ಎಕ್ಸ್ಲೇಟರ್ ಇರುತ್ತಲ್ವ, ಅಲ್ಲಿಂದ ಬರ್ತಾಯಿದ್ರು. ನನಗೆ ಇಲ್ಲಿ ಹೋಗೋದಂದರೆ ತುಂಬ ಭಯ. ನನಗೆ ಯಾವಾಗಲೂ ಕೂಡ ಅಷ್ಟೇ, ನಮ್ಮ ಮನೆಯವ್ರ ಕೈ ಹಿಡ್ಕೊಂಡೇ ಹೋಗೋದು. ಯಾಕಂದರೆ ಏನೋ ಗೊತ್ತಿಲ್ಲ, ಇದರಲ್ಲಿ ಹೋಗೋದಂದ್ರೇ ಭಯ. ಆದರೆ ನನ್ನ ಮಗಳು ಮತ್ತು ನಮ್ಮ ಮನೆಯವರು ಆರಾಮಾಗಿ ಬಂದರು ಅಲ್ಲಿಂದ. ಅದೇ ನನಗೆ ಫುಲ್ಲು ಒಂದು ರೀತಿ ಖುಷಿ ಆಯಿತು. ನನ್ನ ಮಗಳು ನೋಡಿ ಹೇಗೆ ಬರ್ತಾ ಇದ್ದಾಳೆ, ಅವಳಿಗಂತೂ ಒಂಚೂರು ಭಯನೇ ಇಲ್ಲ ಅನ್ನೋ ರೀತಿ ಬಂದಳು. ಅದಾದಮೇಲೆ ನನ್ನ ಮಗ, ಇಲ್ಲ ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿ ಹಠ ಮಾಡ್ದ. ಅದಾದಮೇಲೆ ನಮ್ಮ ಮನೆಯವರು ಅವನನ್ನು ಕರ್ಕೊಂಡು ಹೋಗಿ ಬಂದರು. ಅದಾದಮೇಲೆ ಟ್ರೈನ್ ಬಂತು, ಕುತ್ಕೊಂಡ್ವಿ. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಮನೆಯಿಂದನೇ ನಾವು ಪಾಪ್ಕಾರ್ನ ಮಾಡ್ಕೊಂಬಂದಿದ್ದೆ. ಆದಷ್ಟು ಹೊರಗಡೆ ತೊಗೊಳೋದ್ಕಿಂತ ನಾವು ಮನೇಲೇ ಮಾಡ್ಕೊಂಡು ಹೋದರೆ ನಮಗೆ ಖರ್ಚು ಕೂಡ ಕಡಿಮೆ ಆಗುತ್ತೆ. ಹಾಗೆ ಮತ್ತು ಇನ್ನೊಂದು ಸ್ವಲ್ಪ ಏನಂದರೆ, ನಾವು ಹೊರಗಡೆ ಜಾಸ್ತಿ ಟ್ರಾವೆಲ್ ಮಾಡೋದ್ರಿಂದ ನಮಗೆ ಬೇಕಾದಂಥದ್ದು ಸ್ನ್ಯಾಕ್ಸ್ ಆಗಿರ್ಬೋದು, ಊಟ ಆಗಿರ್ಬೋದು, ಬೇಗ ನಮ್ಗೆ ಸಿಗಲ್ಲ. ಹಾಗಾಗಿ ಮನೆಯಿಂದನೇ ನಮ್ಗೆ ಎಷ್ಟಾಗುತ್ತೋ ಮತ್ತು ಎಷ್ಟು ದಿನ ನಮಗೆ ಬಾಳಿಕೆ ಬರುತ್ತೋ ಆ ಥರದ್ದು ನೋಡಿಕೊಂಡು ಮಾಡ್ಕೊಂಡು ಹೋಗೋದು ಬೆಸ್ಟು. ಹಾಗಾಗಿ ಮಕ್ಕಳಿಗೂ ಕೂಡ ನಾನು ಪಾಪ್ಕಾರ್ನ್ ಮಾಡ್ಕೊಂಡು ಹೋಗಿದ್ದೆ. ಇವಾಗ ಟೈಮ್ ಪಾಸ್ ಮಾಡೋದಕ್ಕೆ ಮಕ್ಳಿಗೆ ಏನಾದ್ರು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಇರಲೇಬೇಕಲ್ಲ, ಸ್ನ್ಯಾಕ್ಸ್ ಏನಾದ್ರು ಕೊಟ್ವಿ ಅಂದರೆ ಅವ್ರು ಆರಾಮಾಗಿ ಸುಮ್ಮನೆ ಕೂತ್ಕೋತಾರೆ, ಇಲ್ಲಾಂದರೆ ಸುಮ್ಮನೆ ತಲೆ ಹರಟೆ ಕೆಲಸನೇ ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೋಸ್ಕರನೇ ಪಾಪ್ಕಾರ್ನ್ ಮಾಡಿಕೊಂಡು ಒಂದು ಕವರಲ್ಲಿ ಹಾಕ್ಕೊಂಡು ತೊಗೊಂಡೋಗಿದ್ದೆ. ಮತ್ತು ನಾನು ಪ್ಲೇಟ್ಸ್ ಅಂತವೆಲ್ಲ ಅಂತಂದರೆ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ಸ್ ಬರುತ್ತಲ್ವ, ನಾವು ಊಟ ಮಾಡಿಬಿಟ್ಟು ಹಾಗೆ ಬಿಸಾಡುವಂಥದ್ದು, ಆ ಥರ ಪ್ಲೇಟ್ಸ್ನ ಇಟ್ಕೊಂಡಿದ್ದೆ. ಯಾಕಂದರೆ ಸ್ಟೀಲ್ ಪ್ಲೇಟ್ಸ್ ಅಂಥವೆಲ್ಲ ಇಟ್ಕೋಬೇಕಂದ್ರೆ ತುಂಬ ಹೆವಿ ಆಗುತ್ತೆ ನಮ್ಮ ಬ್ಯಾಗ್ ತೊಗೊಳೋದು, ಅದೆಲ್ಲ ತುಂಬ ವಜಿ ಅನಿಸುತ್ತೆ. ಹಾಗಾಗಿ ನಾನು ಅದನ್ನೇನು ತೊಗೊಳ್ಲಿಲ್ಲ, ಬರೀ ಪೇಪರ್ ಪ್ಲೇಟ್ಸ್ ಅದನ್ನೆಲ್ಲ ತೊಗೊಂಡಿದ್ದೆ. ಏನಾಗುತ್ತೋ ಆಲ್ಮೋಸ್ಟ್ ಎಲ್ಲದೂ ಕೂಡ ನಾನು ಮನೇಲೇ ರೆಡಿ ಮಾಡ್ಕೊಂಬಂದಿದ್ದೆ. ನೀವು ನೋಡಿದ್ರಲ್ವ, ಬುತ್ತಿ ಅನ್ನ ಮತ್ತು ರೈಸು, ಪಲ್ಯಗಳು ಎಲ್ಲ. ಪಲ್ಯ ಏನಂದರೆ ಸ್ವಲ್ಪ ನಾವು ನೀರು ಹಾಕ್ದೇ ಎಣ್ಣೆ ಒಳಗಡೆನೇ ಫ್ರೈ ಮಾಡಿಕೊಂಡು ಇಟ್ಕೊಂಡ್ರೆ ನಮಗೆ ಪಲ್ಯ ಅನ್ನೋದು ತಡೆಯುತ್ತೆ, ಒಂದು ದಿನಕ್ಕಾಗಲಿ ಅಟ್ಲೀಸ್ಟ್ ತಡೆಯುತ್ತೆ. ಆಮೇಲೆ ಚಟ್ನಿ ಪುಡಿಗಳ್ನ ಮಾಡಿಟ್ಕೊಂಡ್ರೆ ನಾವು ಬರೋವರೆಗೂ ಕೂಡ ನಮಗೆ ಮಿಕ್ಕುತ್ತೆ. ಹಾಗಾಗಿ ಅದನ್ನು ತೊಗೊಂಬಂದೆ. ಮತ್ತು ಇಲ್ಲಿ ನಾವು ಹುಬ್ಳಿ ಸ್ಟೇಷನ್ಗೆ ರೀಚ್ ಆಗೋಷ್ಟರಲ್ಲಿ ಮಧ್ಯಾಹ್ನ 12:30 ಆಯಿತು. 12:30ಗೆ ರೀಚ್ ಆದ ತಕ್ಷಣ ಫಸ್ಟು ಏನಾದ್ರು ತಿನ್ಬೇಡ, ಒಂದು ಸ್ವಲ್ಪ ಮನೆಯಿಂದ ಮಾಡ್ಕೊಂಬಂದಿರೋದು. ಆಮೇಲೆ ನಮಗೆ ಇಲ್ಲಿ ಟ್ರೈನ್ ಇರೋದು ಸಂಜೆ ಒಂದು 7:30 ಹಂಗೆ ಟ್ರೈನ್ ಇರೋದು. ಅದಕ್ಕೋಸ್ಕರ ಫಸ್ಟು ನಿಧಾನ ಕೂತ್ಕೊಂಡು ಮಕ್ಳಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನಮ್ಗೆ ಯಾವ ಪ್ಲಾಟ್ಫಾರ್ಮಲ್ಲಿ ಬರುತ್ತೋ ಕೇಳಿಕೊಂಡು ಹೋದ್ರಾಯ್ತು ಅಂತ ಹೇಳಿ ಫಸ್ಟ್ ಮಕ್ಕಳಿಗೆಲ್ಲ ಹಾಕ್ಕೊಡ್ತಾ ಇದ್ದೀನಿ. ಅದೇ ನಾನು ಹೇಳ್ದಲ್ವ, ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ ತೊಗೊಂಬಂದಿದ್ದೆ. ಮತ್ತು ಮಕ್ಕಳಿಗೆ ಅವ್ರಿಗೆ ಏನು ಕೇಳ್ತಾರೆ ಅದನ್ನೆಲ್ಲ ಹಾಕ್ಕೊಟ್ಟು ಅವ್ರಿಗೆ ಫಸ್ಟು ಊಟ ಮಾಡಿಸ್ತಾ ಇದ್ದೀನಿ. ಅವ್ರು ಊಟ ಮಾಡಿ ಸ್ವಲ್ಪ ನಿಧಾನ ಆದರು ಅಂದರೆ ನಾವು ಆರಾಮಾಗಿ ಟ್ರಾವೆಲ್ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಎಷ್ಟೆಷ್ಟಾಗುತ್ತೋ ಅಷ್ಟು ನೋಡಿಕೊಂಡೆ ನಾವು ಯೂಸ್ ಮಾಡ್ತಾ ಬಂದಿದ್ದೀನಿ. ಯಾಕಂದರೆ ಸುಮ್ಮನೆ ಜಾಸ್ತಿ ಹಾಕೋದು ಬಿಸಾಕೋದು ಮಾಡಿದರೆ ನಮ್ಗೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಊಟಕ್ಕೆ ಹಾಕ್ಕೊಂಡು ಅದನ್ನಷ್ಟೇ ತಿಂದುಬಿಟ್ಟು ಮತ್ತೆ ಇದು ಮಾಡೋದು.
ಮತ್ತು ಮನೆಯಲ್ಲೇ ರವೆ ಉಂಡೆ ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಬಂದಿರೋದ್ರಿಂದ ಅದು ಒಂದು ಸ್ವಲ್ಪ ಟೈಮ್ ಪಾಸಿಗೆ ಆ ಥರ ಮಾಡ್ಕೊಂಬಂದಿದ್ದೆ. ಇಲ್ಲಿಂದ ಹುಬ್ಳಿಗೆ ನಾವು ಬಂದು ಅದು ಟ್ರೈನ್ ಹತ್ತೋಷ್ಟರಲ್ಲಿ 8 ಗಂಟೆನೇ ಆಯಿತು ರಾತ್ರಿ. ಅಲ್ಲಿವರೆಗೂ ಮಕ್ಕಳನ್ನ ಕರ್ಕೊಂಡು ಮೇಂಟೈನ್ ಮಾಡೋದು ತುಂಬ ಕಷ್ಟ. ನಿಮ್ಗೆ ಗೊತ್ತಿರುತ್ತೆ, ಮಕ್ಕಳು ಒಂದು ಕಡೆ ಕೂತಲ್ಲಿ ಕೂರೋದಿಲ್ಲ. ಅವ್ರಿಗೆ ಏನಂದರೆ ಫ್ರೀ ಬರ್ಡ್ ಇದ್ದಂಗೆ. ಅವ್ರು ಎಲ್ಲೋದ್ರೂ ಕೂಡ ಸುಮ್ಮನೆ ಓಡಾಡ್ತಾ ಇರಬೇಕು, ಫ್ರೀ ಬರ್ಡ್ ಆಗಿರಬೇಕು, ಅವ್ರನ್ನ ಯಾರು ಹಿಡಿಬಾರ್ದು ಅನ್ನೋ ಥರನೇ ಇರ್ತಾರೆ. ಅವರನ್ನು ಆ ಒಂದು 8 ತಾಸು ಸುಧಾರಿಸೋದ್ರಲ್ಲಿ ನನಗಂತೂ ಸಾಕಾಗೋಯಿತು. ಟ್ರೈನ್ ಯಾವಾಗ ಬರುತ್ತಮ್ಮ, ಟ್ರೈನ್ ಯಾವಾಗ ಬರುತ್ತೆ, ಟ್ರೈನ್ ಯಾವಾಗ ಬರುತ್ತಮ್ಮ, ಟ್ರೈನ್ ಯಾವಾಗ ಬರುತ್ತೆ, ಇದೇ ಆಗಿಬಿಟ್ಟಿತ್ತು ಅವ್ರದ್ದು. ಏನು ಮಾಡೋದು ಹೇಳಿ, ಮಕ್ಕಳಂದ್ರೆ ಹಂಗಲ್ಲ. ನನಗಂತೂ ಅವ್ರಿಗೆ ಹೇಳಿ ಹೇಳಿ ಸಾಕಾಗೋಯ್ತು, ಬರುತ್ತೆ ಸುಮ್ಮನಿರ್ರಿ, ಬರುತ್ತೆ ಸುಮ್ಮನಿರಿ. ಅದಾದಮೇಲೆ ಟ್ರೈನ್ ಹತ್ತಿದಾದ್ಮೇಲೆ ಮಾರ್ಕಂಪುರ ಯಾವಾಗ ಬರುತ್ತಮ್ಮ, ಶ್ರೀಶೈಲ ಯಾವಾಗ ಬರುತ್ತೆ, ಈ ಥರ ಕ್ವಶನ್ಸು. ಅವರು ಒಂದು ಏಜಿಗೆ ಬರೋವರೆಗೂ ಕೂಡ ಅವ್ರಿಗೆ ನಾವು ಏನು ಹೇಳಿದ್ರು ಕೂಡ ಬೇಗ ಅರ್ಥ ಆಗೋದಿಲ್ಲ. ನಾವು ಹೇಳ್ತಾನೆ ಇರಬೇಕು, ಅವ್ರು ಕೇಳ್ತಾನೆ ಇರ್ತಾರೆ, ಅದೇ ರೀತಿಯೇ ಇರುತ್ತೆ. ನನ್ನ ಮಗಳಂತೂ ಫುಲ್ಲು ಹ್ಯಾಪಿ ಆಗೋದ್ಲು. ಅವಳಂತೂ ಏನೋ ಹೇಳ್ತಾ ಇದ್ಲು, ಬಟ್ ಅಲ್ಲಿ ಟ್ರೈನ್ ಸೌಂಡೆಲ್ಲ ತುಂಬ ಇತ್ತು, ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡಿದೆ. ಅವಳು ಹೇಳ್ತಾ ಇದ್ಲು, ನಾವು ಈಗ ಹುಬ್ಳಿಗೆ ಬಂದಿದ್ದೀವಿ, ಹುಬ್ಳಿಯಿಂದ ಮಾರ್ಕಂಪುರ ಸ್ಟೇಷನಿಗೆ ಹೋಗಬೇಕು ಟ್ರೈನ್ ಹತ್ಕೊಂಡು, ಅದಾದಮೇಲೆ ಶ್ರೀಶೈಲಕ್ಕೆ ಹೋಗೋದು ನಾವು ಅಂತ ಹೇಳಿ ಹೇಳ್ತಾ ಇದ್ಲು. ನಾನು ಅದನ್ನೇ ಜಸ್ಟ್ ಹಾಗೆ ವಿಡಿಯೋ ಮಾಡಿದೆ. ನಾವಿಬ್ಬರೇ ಬಂದಿರೋದ್ರಿಂದ ಮಕ್ಕಳನ್ನ ಕರ್ಕೊಂಡು ಹೇಗಪ್ಪ ಮ್ಯಾನೇಜ್ ಮಾಡೋದು ಅಂತಲೂ ಕೂಡ ಅನಿಸ್ತು. ಯಾಕಂದರೆ ಇದೇನೋ ನಮಗೆ ನಾರ್ಮಲಾಗಿ ಟ್ರೈನಲ್ಲಿ ಜರ್ನಿ ಮಾಡೋದು, ಇವಾಗ ಬ್ಯಾಗ್ ಎತ್ತಿಕ್ಕೋದು ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ಮೇ. ಯಾಕಂದರೆ ನಮ್ಮದು ಇವಾಗ ಸ್ಲೀಪಿಂಗ್ ಕೋಚೆಲ್ಲ ಮಾಡ್ಕೊಂಡಿರೋದ್ರಿಂದ ಯಾವ ಇದ್ರಲ್ಲಿ ಬರುತ್ತೋ ಅದೆಲ್ಲ ನೋಡಿಕೊಂಡು ಹತ್ಕೊಂಡು ಆಮೇಲೆ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇದು ಬೆಳಗ್ಗೆ. ಸೊ ನೈಟು ನಾನು ವೀಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ನಾವು ಹೊಸಪೇಟೆ ತಲುಪೋಷ್ಟರಲ್ಲಿ ಫುಲ್ ಮಳೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿಕೊಂಡು ಅದಾದಮೇಲೆ ನಾವು ಮಲ್ಕೊಂಬಿಟ್ವಿ. ಆದಮೇಲೆ ನಾವು ವೀಡಿಯೋನೇ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟು ನಾವು ಇನ್ನೇನು ಮಾರ್ಕಂಪುರಕ್ಕೆ ಇನ್ನೇನು ಹತ್ರ ರೀಚ್ ಆಗ್ತಿದ್ದೀವಿ ಅನ್ನೋ ಟೈಮಲ್ಲಿ ನಾನು ಈ ವಿಡಿಯೋನ ಮಾಡಿಕೊಂಡಿದ್ದು. ಬೆಳಗ್ಗೆ ಆಗಿಬಿಟ್ಟಿತ್ತು. ಇನ್ನೇನು ಇನ್ನೊಂದು ಇನ್ನೂ 1 ಅವರು ಈ ಜರ್ನಿ ಇತ್ತು ನಮಗೆ. ಆವಾಗ ಈ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ ನಾನು ಬೆಳಗ್ಗೆ ಎದ್ಮೇಲೆ. ಇಲ್ಲಿಂದ ಸ್ವಲ್ಪ ಕಷ್ಟನೇ ಆಯ್ತು ಅಂತ ಅನ್ಬೋದು. ಮಾರ್ಕಂಪುರಕ್ಕೆ ರೀಚ್ ಆಗಿ ಅದಾದಮೇಲೆ ನಾವು ಶ್ರೀಶೈಲಕ್ಕೆ ಹೋಗೋಷ್ಟರಲ್ಲಿ ಫುಲ್ ಸುಸ್ತಾಗ್ಬಿಟ್ಟಿದ್ವಿ. ಮಕ್ಕಳು ಫುಲ್ ಸುಸ್ತಾಗ್ಬಿಟ್ಟಿದ್ರು. ನಿಮ್ಗೆ ಗೊತ್ತಲ್ವ ಘಾಟ್ ಸೆಕ್ಷನ್ ಅಂದರೆ ಯಾವ ಥರ ಇರುತ್ತೆ ಅಂತ ಹೇಳಿ. ಅದರಲ್ಲಿ 7 ಬೆಟ್ಟ ಹತ್ತಿ 7 ಬೆಟ್ಟ ಇಳಿಬೇಕು ಮಲ್ಲಯ್ಯನ ನೋಡಬೇಕಂದ್ರೆ. ಅದೆಲ್ಲ ಹತ್ತಿ ಅದು ಫುಲ್ ಒಂದು ರೀತಿ ನಲ್ಲಮಲ ಫಾರೆಸ್ಟ್, ಅದು ಸಖತ್ತು ಒಂದು ರೀತಿ ಘಾಟ್ ಸೆಕ್ಷನ್ ಅನ್ಬೋದು. ಯಾರಿಗಾದರೂ ಬಸ್ಸಲ್ಲಿ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂದರೆ ಅವ್ರಿಗೆ ಇಮ್ಮಿಡಿಯೇಟ್ಲಿ ವಾಮಿಟಿಂಗ್ ಅಂತೂ ಸ್ಟಾರ್ಟ್ ಆಗುತ್ತೆ. ನಾನು ಆಲ್ಮೋಸ್ಟ್ ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದೆ, ಬಟ್ ಆದ್ರೂ ನನ್ನ ಮಗಳು ಇಂದ ಸ್ಟಾರ್ಟ್ ಆಗೋಯ್ತು. ಸೊ ನನ್ನ ಮಗಳು ವಾಮಿಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಅವಳನ್ನ ನೋಡಿಕೊಂಡು ನಾನು ಕೂಡ ಸ್ಟಾರ್ಟಾಗಿ ಸಾಕಾಗೋಯ್ತು. ಮಲ್ಲಯ್ಯನ ನೋಡೋಷ್ಟರಲ್ಲಿ ಯಪ್ಪ ಯಾವಾಗ ಸಿಗ್ತೀಯಪ್ಪ ಮಲ್ಲಯ್ಯ, ನೀನು ಯಾವಾಗ ದರ್ಶನ ಮಾಡೋದು ಅನ್ನೋ ಥರ ಆಯಿತು. ಹೋಗೋಷ್ಟರಲ್ಲಿ ಒಂದು ರೀತಿ ತುಂಬಾ ಹೇಳ್ತೀವಲ್ವ, ಆ ಥರ ಏನೋ ಸಿಚುವೇಶನ್ಸ್ ವಾಮಿಟಿಂಗ್ ಬಂತು ಅಂದರೆ ಯಪ್ಪ ಈ ಟ್ರಾವೆಲು ಬೇಡ, ಏನು ಬೇಡ, ಏನಕ್ಕಾರ ಬಂದ್ವು ಅನ್ನೋ ಥರ ಆಗಿಬಿಡುತ್ತೆ. ಆದರೂ ವರ್ಷಕ್ಕೊಂದ್ಸಲ ಅಂತೂ ನಾವು ಬರೋದಕ್ಕಾಗಲ್ಲ. 2 ವರ್ಷ ಆದಮೇಲೆ ಬಂದಿರೋದು. ಹಾಗಾಗಿ ಕಷ್ಟ ಆದರೂ ಪರವಾಗಿಲ್ಲ, ಮಲ್ಲಯ್ಯನ ದರ್ಶನ ಮಾಡಲೇಬೇಕಂತ ಹೇಳಿ ಬಂದಿದ್ದು. ಇಲ್ಲಿಂದ ಮುಂದ್ಗಡೆ ಹೋಗ್ತಾ ಒಂದು ಗುಹೆ ಒಳಗಡೆ ಹೋಗೋ ರೀತಿ ಫೀಲ್ ಬರುತ್ತೆ. ಯಾಕಂದರೆ ಅದೊಂದು ರೀತಿ ಫುಲ್ಲು ಕತ್ತಲು. ಅಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ಕೂಡ ಟ್ರೈನಲ್ಲಿ ಚೀರ್ತಾ ಇರ್ತಾರೆ, ಆ ಊ ಅಂತಂದು ಹೇಳ್ಬಿಟ್ಟು. ಇದು ಚಿಕ್ಕದೊಂದು ಇದನ್ನಷ್ಟೇ ನಾನು ಶೂಟ್ ಮಾಡಿದ್ದು. ಇದಾದಮೇಲೆ ಇನ್ನೂ ಒಂದು ದೊಡ್ಡದೊಂದು ರೀತಿ ಗುಹೆ ಥರ ಬರುತ್ತೆ. ಅದ್ರ ಒಳಗಡೆ ಅಂತೂ ಒಂದು ನಿಮಿಷದವರೆಗೂ ಅಂತೂ ನಾವು ಅಲ್ಲಿ ಟ್ರಾವೆಲ್ ಮಾಡ್ತೀವಿ. ಅಂದರೆ ಟ್ರೈನ್ ಕೂಡ ಫಾಸ್ಟಾಗಿರುತ್ತೆ. ಒಂದು ನಿಮಿಷ ಅಂದರೆ ನಿಮಗೂ ಗೊತ್ತಾಗ್ಬೋದು ಎಷ್ಟು ದೊಡ್ಡದಿದೆ ಅಂತ ಹೇಳಿ. ಸೊ ಇಲ್ಲಿಂದ ನೋಡಿ, ಜಸ್ಟ್ ಒಂದು ಸ್ವಲ್ಪ ಸೆಕೆಂಡ್ಸ್ ಅಷ್ಟೇ ನೋಡಿ ಯಾವ ಥರ ಇದೆ. ಫುಲ್ ಕತ್ಲಂದರೆ ಫುಲ್ ಕತ್ಲಾಗೋಯ್ತು. ಇಲ್ಲಿ ಒಂಚೂರು ಬೆಳಕಿಲ್ಲ, ಏನಿಲ್ಲ. ಇದ್ರೊಳಗಡೆನೆ ಟ್ರೈನ್ ಹೋಗ್ತಾ ಇದೆ. ಇಲ್ಲಂತೂ ತುಂಬ ಜನ ಚೀರಾಡ್ತಾ ಇದ್ದರು. ನಾನು ಅದನ್ನು ವಾಯ್ಸೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ನನ್ನ ಮಕ್ಕಳು ಕೂಡ ಹಾಗೆ ಮಾಡ್ತಾಯಿದ್ರು. ಅದಾದಮೇಲೆ ಹೊರಗಡೆ ಬಂದ್ವಿ. ಇದು ನೋಡೋದಕ್ಕೋಸ್ಕರನೇ ನಾವು ವೇಟ್ ಮಾಡ್ತಾ ಇರ್ತೀವಿ. ಬೆಳಗ್ಗಿನ ಜಾವನೇ ನಮಗಿದು ಸಿಕ್ಬಿಡುತ್ತೆ. ಏನಂತಾರೆ, ಈ ಗುಹೆ ಅಂತಲೇ ಹೇಳ್ತೀನಿ, ನನಗೆ ಅದೇನಂತ ಗೊತ್ತಿಲ್ಲ. ಸೊ ಗುಹೆಯ ಒಳಗಡೆ ಬರೋದು. ಇವಾಗ ಆಲ್ಮೋಸ್ಟ್ ನಾವು ಆಂಧ್ರ ಬಾರ್ಡ್ರು ರೀಚ್, ಆಂಧ್ರ ಬಾರ್ಡ್ರಿಗೆಲ್ಲ ಎಂಟ್ರಿ ಆಗಿ ಮಾರ್ಕಂಪುರದ ನಿಯರಲ್ಲಿದ್ದೀವಿ. ಇವಾಗ ಮಾರ್ಕಂಪುರಕ್ಕೆ ಹೋದ ತಕ್ಷಣವೇ ಮಕ್ಕಳನ್ನ ಅಲ್ಲಿ ಇಳಿಸಿ ಅವ್ರಿಗೆ ಫೇಸ್ ವಾಶ್ ಎಲ್ಲ ಮಾಡಿಸ್ಬಿಟ್ಟು ಅಲ್ಲಿ ಏನಾದ್ರು ಒಂದು ಸ್ವಲ್ಪ ತಿನ್ನಿಸಿ ಟಿಫನ್ ಮಾಡಿಸಿ ಅಲ್ಲಿಂದ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ವಿ. ಇಲ್ಲೇ ನಾನು ತಪ್ಪು ಮಾಡಿದ್ದು ಏನಂದರೆ ಟಿಫನ್ ಮಾಡಿಸಿದ್ದೆ, ನಾನು ತಪ್ಪು ಮಾಡಿದ್ದು. ಟಿಫನ್ ಮಾಡಿದಾದಮೇಲೆ ನಿಮ್ಗೆ ಗೊತ್ತಲ್ಲ, ಬಸ್ಸಲ್ಲಿ ಟ್ರಾವೆಲ್ ಮಾಡಿದರೆ ವಾಮಿಟಿಂಗ್ ಆಟೋಮೆಟಿಕ್ಲಿ ಆಗೇ ಬಿಡುತ್ತೆ. ಸೊ ಆಯಿತು, ಏನೂ ಮಾಡೋದಕ್ಕಾಗೋದಿಲ್ಲ. ಬಟ್ ಅದಕ್ಕಿಂತ ಬೆಸ್ಟ್ ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಎಲ್ಲ ಅಲ್ಲಿ ಆದವು. ಏನೇನೆಲ್ಲ ಆಯಿತು ಏನೇನು ಅಂತಂದು ಹೇಳಿ ನೆಕ್ಸ್ಟು ವೀಡಿಯೋಸ್ ಪ್ರತಿಯೊಂದು ವೀಡಿಯೋಸು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ತುಂಬ ಅಂದರೆ ತುಂಬ ಖುಷಿಯಿಂದ ಹೋಗಿ ಟ್ರಾವೆಲ್ ಮಾಡಿ ಬಂದ್ವಿ. ಇಲ್ಲಿ ನನ್ನ ಮಗ ಅಂತೂ ವೆಯ್ಟ್ ಮಾಡ್ತಾಯಿದ್ದಾನೆ, ಅಮ್ಮ ಬಂತಾ, ಮಕ್ಳ ಕ್ವಶನ್ನೇ ಇದು, ಬಂತಾ ಬಂತಾ, ಬಂದಮೇಲೆ ಅಮ್ಮ ಯಾವಾಗಮ್ಮ ವಾಪಸ್ ಊರಿಗೆ ಹೋಗೋದು, ಇದೇ ಕ್ವಶನ್ಸು ನಾವು ಹೇಳ್ತಾನೆ ಇರಬೇಕು, ಅವ್ರು ಕೇಳ್ತಾನೆ ಇರ್ತಾರೆ. ಇಲ್ಲಿ ನನಗೇನು ಗೊತ್ತಿಲ್ಲ, ಈ ಒಂದು ಸರೌಂಡಿಂಗ್ ಬಂದರೆ ಸುಮ್ಮನೆ ಹೊರಗಡೆ ಕಿಟಕಿಯಿಂದ ಸುಮ್ಮನೆ ನೋಡ್ತಾನೇ ಇರ್ತೀನಿ. ಆ ಬೆಟ್ಟ ಗುಡ್ಡ ಆಗಿರ್ಬೋದು ಅಥವಾ ಅಲ್ಲಿರೋ ಮನೆಗಳಾಗಿರ್ಬೋದು, ಏನೋ ಗೊತ್ತಿಲ್ಲ, ಅದೊಂದು ರೀತಿ ನೋಡೋದಕ್ಕೆ ಫುಲ್ ಖುಷಿ ಆಗ್ತಾ ಇರುತ್ತೆ. ಹಾಗೆ
ಫೈನಲಿ ನಾವು ಮಾರ್ಕಂಪುರ ರೀಚ್ ಆಗಿದ್ವಿ. ಟೈಮ್ ಈಗ ಕರೆಕ್ಟಾಗಿ 8:45, 8 ಗಂಟೆಗೆ ಬಂತು. ಸೊ 8:45ಕ್ಕೆ ಇವಾಗ ಟಿಫನ್ ಎಲ್ಲ ಮಾಡ್ಕೊಂಡಿದ್ವಿ. ಮಾಡ್ಕೊಂಡು ಈಗ ಬಿಡಬೇಕು ಗಾಡಿನ. ಬಾ, ಆ ಕಡೆ ಹೋಗ್ಬಾರ್ದು, ಬಾ ಬೇಗ ಬಾ ಬಾ. ಮೆಲ್ಲ ಪಾಪ ಐತೆ, ಪಾಪ ಐತೆ. ಇಲ್ಲ ಬರ್ತಾ ಸುಮ್ಮನೆ.
ಚಿನ್ನಿ ಬನ್ನಿ, ಹೋಗೋಣ.